ಅವನು ಕಾಶ್ಮೀರದಲ್ಲಿ ಹೊಡೆದ್ನಲ್ಲ, ಅವರು ಹೊಡೆದು ಹೊಡಿಬಾರ್ದಿತ್ತು. ಪ್ರವಾಸಿಗರಿಗೆ, ಪ್ರವಾಸಿಗಳು ಬರೋದು ಯಾರು? ನೆಂಟರು, ನಮ್ಮನೆ ಲಕ್ಷ್ಮಿಗಳು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಕ್ರತ ಶಿವರೂಪ ವಿಶ್ವರಾಜಾಯತೆ ನಮಃ. ಜಾತಿ ಯಾವುದು? ಒಂದು ಗಂಡು ಒಂದು ಹೆಣ್ಣು, ಅದು ಇದು ಅಂತ ಹೇಳ್ಬಿಟ್ಟು ಇನ್ನೊಬ್ರಿಗೆ ಹೊಡಿಯೋದು ಮಾಡೋದು ಇದೆಲ್ಲ ಒಳ್ಳೇದಲ್ಲ. ಸ್ವಲ್ಪ ಬೆಂಕಿ ಹಾಕಿಬಿಟ್ಟಿದ್ದಾರೆ, ಬೆಂಕಿ ನಮ್ಮಲ್ಲೂ ಇದೆ. ನಾವು ಹಾಕಿರೋ ಇಡೀ ದೇಶನೂ ಸುಟ್ಟಾಕ್ಬೋದು ಆ ಕಡೆ. ಏನು ಹೇಳಿ? ಹಾಕೋದು ದೊಡ್ಡದಲ್ಲ, ಯೋಚನೆ ಮಾಡ್ಬೇಕು. ಹಾಕೋಕ್ಕಿಂತ ಮುಂಚೆ ಇದೇ ಬೆಂಕಿ ನಮ್ಮ ಮೇಲೆ ಬಿದ್ದರೆ ಹೆಂಗೆ ಆಗುತ್ತೆ ಅಂಥೇಳಿ. ನೋಡ್ರಿ, ಯಾವುದೇ ಒಂದು ಮತ ಬಾಂಧವನಾಗಲಿ, ಆ ಜಾತಿ ಈ ಜಾತಿ ಅನ್ನೋದಲ್ಲ, ಎಲ್ಲ ಮನುಷ್ಯ ಒಂದೇ.
Yes sir.
ಯಾರಿಗೂ ತೊಂದರೆ ತಾಪತ್ರೆಗಳು ಮಾಡಬಾರ್ದು. ಅವನು ಕಾಶ್ಮೀರದಲ್ಲಿ ಹೊಡೆದ್ನಲ್ಲ, ಅವರು ಹೊಡೆದು ಹೊಡಿಬಾರ್ದಿತ್ತು. ಪ್ರವಾಸಿಗರಿಗೆ, ಪ್ರವಾಸಿಗಳು ಬರೋದು ಯಾರು? ನೆಂಟರು, ನಮ್ಮನೆ ಲಕ್ಷ್ಮಿಗಳು.
ಎಸ್. ಹೌದು
ನಮ್ಮೂರಿಗೆ ಬಂದಿರೋದು ಒಳ್ಳೆ ವಾತಾವರಣ, ಒಂದು ರೀತಿ ನೀತಿ ಇದೆ ಅಂಥೇಳಿ ಬರೋದು.
ಹೌದು.
ಅವ್ರು ಬಂದಂಗೆ ನಮಗೊಂಥರ ವ್ಯವಹಾರ ಮುಂದುವರಿಯುತ್ತೆ, ನಮ್ಮ ಹೊಟ್ಟೆಪಾಡು ನಡೆಯುತ್ತೆ, ಒಳ್ಳೆ ಸಂತೋಷಗಳಾಗ್ತವೆ, ಊರಿಗೆ ಜನ ತುಂಬಿರ್ತಾರೆ. ಹಂಗಾಗ್ಬಿಟ್ಟು ಅವ್ರಿಗೆ ಹೊಡಿಯೋದು, ಅವ್ರ ಜೀವ ತೆಗೆಯೋದು, ಅವ್ರ ಹೊಟ್ಟೆ ಉರ್ಸೋದು ಇವೆಲ್ಲ ಒಳ್ಳೇದಲ್ಲ.
Yes
ಅವನು ಅವನು ಯಾರೇ ಆಗಲಿ, ಯಾವುದೇ ಒಂದು ಜಾತಿ ಬಾಂಧವನಾಗಲಿ, ಯಾರಿಗಾಗಲಿ ಒಂದು ಮನಸ್ಸಿಗೆ ತೊಂದರೆ ಕೊಡಬಾರ್ದು.
yes sir.
ಈಗ ಅವರು ಸತ್ತಿರುವಂಥ ಅವ್ರ ಮನೆ ಕುಟುಂಬದಲ್ಲಿ ಒಬ್ಬರು ದುಡಿಯೋದು, ನಾಲ್ಕೈದು ಜನ ಆಗಲಿ ಹತ್ತು ಜನ ಆಗಲಿ ಸಾಕ್ತಾಯಿದ್ರು.
ಹೌದು,
ಈಗ ಅವ್ರದ್ದೆಲ್ಲ ದೀಪ ಹಾರೋಯ್ತಾ, ಬೆಳಕಿದ್ದಿದ್ದ ಮನೆ ಹಾಳಾಗೋಯ್ತಾ, ಮಾಡ್ಬೋದಾಗಿತ್ತ ಇದು?
ಖಂಡಿತ.
ಯಾರೇ ಇರಲಿ ಅವನು ಹಾಂ ಮಾಡಬಾರ್ದಿತ್ತು ಇದು. ನೋಡಿ, ಸಂಸ್ಕೃತದಲ್ಲಿದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ದಸ್ಮ ಇಷ್ಣಿ ಗುರುವೇ ನಮಃ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಕ್ರತ ಶಿವರೂಪ ವಿಶ್ವರಾಜಾಯತೆ ನಮಃ. ಜಾತಿ ಯಾವುದು? ಒಂದು ಗಂಡು ಒಂದು ಹೆಣ್ಣು, ಅದು ಇದು ಅಂತ ಹೇಳ್ಬಿಟ್ಟು ಇನ್ನೊಬ್ರಿಗೆ ಹೊಡೆಯೋದು ಮಾಡೋದು ಇದೆಲ್ಲ ಒಳ್ಳೇದಲ್ಲ. ಆಗ ಇದೆಲ್ಲ ಮಾಡುವಂಥದ್ದು ಉಗ್ರಗಾಮಿಗಳಿಗೆ ಶಿಕ್ಷೆ ಆಗಲೇಬೇಕು ಅಂತ ನಾನು ಹೇಳೋದು.
ಅದಕ್ಕೆ ನಿನ್ನೆ ಭಾರತ ಸರಿಯಾದ ಉತ್ತರ ಕೊಟ್ಟಿದೆ ಅಂತ ಅನ್ಸುತ್ತಾ?
ಅವರು ಸ್ವಲ್ಪ ಬೆಂಕಿ ಹಾಕಿಬಿಟ್ಟಿದ್ದಾರೆ, ಬೆಂಕಿ ನಮ್ಮಲ್ಲೂ ಇದೆ.
ಹ್ಮ್ ಹ್ಮ್
ನಾವು ಹಾಕಿರೋ ಇಡೀ ದೇಶನೂ ಸುಟ್ಟಾಕ್ಬೋದು ಆ ಕಡೆದು.
ಹೌದು. ಹ್ಮ್.
ಏನು ಹೇಳಿ? ಹಾಕೋದು ದೊಡ್ಡದಲ್ಲ, ಯೋಚನೆ ಮಾಡ್ಬೇಕು. ಹಾಕೋಕ್ಕಿಂತ ಮುಂಚೆ ಇದೇ ಬೆಂಕಿ ನಮ್ಮ ಮೇಲೆ ಬಿದ್ದರೆ ಹೆಂಗೆ ಆಗುತ್ತೆ ಅಂಥೇಳಿ ಅದು ಯೋಚನೆ ಮಾಡಿದ್ರೆ ಏನಾಗುತ್ತೆ, ಮಾಡೋಕ್ಕಾಗಲ್ಲ. ಇವೆಲ್ಲ ಕಾರ್ಲಿ ಕೇಳ್ಕೊಂಡು ಬರ್ತಿದ್ದಾರೆ. ಒಂದು ಸಮಾಧಾನ ಇರುವಂಥ ಎಲ್ಲ ಒಂದು ದೇಶಕ್ಕೂ ಒಂದು ಜಗಳ ಮಾಡೋ ಅವಕಾಶ ಮಾಡ್ತಿದ್ದಾರೆ, ಒಂದು ಇದು ಮಾಡ್ತಿರೋದವರು, ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ನಾನು ನನ್ನ ಎರಡು ಮಾತನ್ನು ಹೇಳಿ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ.
ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಜಮೀಲ್ ಅಂತೇಳಿ ನನ್ನ ಹೆಸರು.
Yes yes.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇದು public impact, ಜನಶಕ್ತಿಯೇ ನಿರ್ಣಾಯಕ.